ನಮಸ್ಕಾರ, ನಾನು Ravindra Joshi. ನನ್ನ ಸಾಮಾಜಿಕ ಪರಿವಾರದ 2 ಲಕ್ಷ ಬಂಧುಗಳಿಗೆಲ್ಲ ನನ್ನ ಹಾರ್ದಿಕವಾದಂಥ ಅಭಿನಂದನೆಗಳು. ಪ್ರತಿ ಬಾರಿ ನನ್ನನ್ನು ಪ್ರಶ್ನೆ ಮಾಡ್ತಾ ಇದ್ರಿ, ದಿಲ್ಲಿ ಕೇಜ್ರಿವಾಲ್ ಬಗ್ಗೆ ಎಷ್ಟೊಂದು ವಿಡಿಯೋ ಮಾಡ್ತಾ ಇದ್ರಿ, ಅವ್ರು ಯಾಕೆ ಅರೆಸ್ಟ್ ಆಗ್ತಾ ಇಲ್ಲ? ಇದು ನನ್ನ ಮೇಲೆ ತಾವು ತೋರಿಸಿದಂಥ ಸಂಶಯ, ಗುಮಾನಿ, ಸಂದೇಹ ಅಲ್ಲ. ಯಾಕೆ ಭಾರತದ ಕಾನೂನು, ಏಕೆ ಭಾರತದ ತನಿಖಾ ಸಂಸ್ಥೆಗಳು ಯಾಕೆ ಇಷ್ಟು ದುರ್ಬಲವಾಗಿದ್ದಾವೆ? ಏಕೆ ಭಾರತದ ಕಾನೂನಿಗೆ ಮಣ್ಣೆರಚಿ ಇಂಥ ಆರೋಪಿಗಳು, ಅಪರಾಧಿಗಳು ತಪ್ಪಿಸಿಕೊಳ್ತಾ ಇದ್ದಾರೆ? ಇದನ್ನು ಬಿಗಿಯಾಗಿ ಹಿಡಿಯಲಿಕ್ಕಾಗೋದಿಲ್ವಾ? ಅರವಿಂದ್ ಕೇಜ್ರಿವಾಲ್ನ ಬಂಧಿಸಲಿಕ್ಕಾಗೋದಿಲ್ವಾ? EnforcementDirectorate 7-8 ಸಮನ್ಗಳನ್ನು ಮಾಡಬೇಕಾ? ಆತ ಬರೋದಿಲ್ಲ, ನಿಮ್ಮದು ಕಾನೂನು ಬಾಹಿರ ಅಂದರೂ ಕೂಡ ಇವ್ರು ಯಾಕೆ ಸುಮ್ಮನೆ ಕೂತ್ಕೊಂಡಿದ್ದಾರೆ? ಸ್ವಾಭಾವಿಕವಾಗಿ ಹೇಳುವಂತಹ ಪ್ರಶ್ನೆಗಳು, ಉದ್ಭವಿಸುವಂಥ ಪ್ರಶ್ನೆಗಳು. ಏಕೆಂದರೆ ಈ ದೇಶದ 130 ಕೋಟಿ ಜನ ನಾವೇನಿದ್ದೀವಿ, ನಾವು ಮಾಡಲಾರದ ಕೆಲಸ ಇದು, ಆ ಸಂಸ್ಥೆಗಳಿದ್ದಾವೆ, ಅವು ಮಾಡಲಿ ಅಂತ ನಾವು ಆಶಿಸ್ತೀವಿ. ನಾವು ಅಸಹಾಯಕರಾಗಿರ್ತೀವಿ. ನಮ್ಮದು ಅರಣ್ಯ ರೋದನ ಆಗಬಾರದು ಅಂತ ಮನಸ್ಸು ಹೇಳ್ತಾ ಇರುತ್ತೆ. ಅವಾಗ ಇಂಥ ಪ್ರತಿಕ್ರಿಯೆಗಳು ಬರಲಿಕ್ಕೆ ಶುರು ಮಾಡ್ತವೆ. ಈಗ ನಿನ್ನೆ ಗುರುವಾರ ಅರವಿಂದ್ ಕೇಜ್ರಿವಾಲ್ ಅವರನ್ನ EnforcementDirectorate ತನ್ನ ಕಸ್ಟಡಿಗೆ ತೆಗೆದುಕೊಂಡಿದೆ. ಎಂಥ ಸಂದರ್ಭದಲ್ಲಿ ತೆಗೆದುಕೊಂಡಿದೆ? ಭಾರತ ದೇಶದಲ್ಲಿ ಚುನಾವಣೆಯ ಪರ್ವಕಾಲ, ತಾಂತ್ರಿಕವಾಗಿ ಈತ ಬಂಧನ ಆಗಲೇಬೇಕು. ಅದರ ರಾಜಕೀಯ ಪರಿಣಾಮ ಏನು, ಅದನ್ನು ಕೂಡ ಆಲೋಚನೆ ಮಾಡಬೇಕಾದಂಥ ಅತ್ಯಂತ ಸೂಕ್ಷ್ಮಾತಿ ಸೂಕ್ಷ್ಮ ಸಂದರ್ಭ. ಇದನ್ನು ಎನ್ಕ್ಯಾಶ್ ಮಾಡಿಬಿಡ್ತಾವ ವಿಪಕ್ಷಗಳು ಅನ್ನುವಂಥ ಆತಂಕ ಒಂದು ಕಡೆ, ಮತ್ತೊಂದು ಕಡೆ ಇಂಥ ಅಪರಾಧಿ ತಪ್ಪಿಸಿಕೊಂಡು ಓಡಾಡಬಾರ್ದು, ಓಡಾಡುವ ಮೂಲಕ ನಮ್ಮ ನ್ಯಾಯಾಂಗಕ್ಕೆ ಅಪಚಾರ ಇದು, ನಮ್ಮ ತನಿಖಾ ಸಂಸ್ಥೆಗಳಿಗೆ ಅವಮಾನ ಇದು ಅನ್ನುವಂಥ ಮನಸ್ಥಿತಿ ಇನ್ನೊಂದು ಕಡೆ. ನಿನ್ನೆ ಗುರುವಾರ ದಿವಸ ಹೈಕೋರ್ಟ್ನಲ್ಲಿ ನಡೆದಂಥ ಡ್ರಾಮಾ ನೋಡ್ಬೇಕು ನೀವು. ನಾನು ವಿಸ್ತೃತವಾಗಿ ಅದ್ರ ಬಗ್ಗೆ ಸಂಚಿಕೆಯನ್ನು ಮಾಡಲಿಲ್ಲ. ಮಧ್ಯರಾತ್ರಿ 12 ಗಂಟೆಗೆ ಶೂಟ್ ಮಾಡಿ ಬೆಳಗ್ಗೆ 6 ಗಂಟೆಗೆ ಹಾಕಿದ್ದು ನಾವು. ಅದರ ಕಥೆಯನ್ನು ಕೇಳಿದರೆ ಹೀಗೆಲ್ಲ ಇರುತ್ತೆ, ಇಷ್ಟೊಂದು ರೋಚಕವಾಗಿ ನಡೀತಾ ಅಂತ ನಿಮ್ಗೆ ಅನ್ಸುತ್ತೆ. ತುಂಬ ಸುದೀರ್ಘವಾಗಿ ಹೇಳಲಿಕ್ಕೆ ಹೋಗೋದಿಲ್ಲ, ಏಕೆಂದರೆ ಈಗಾಗಲೇ ಆತನ ಬಂಧನ ಆಗಿ ಹೋಗಿದೆ. ಇದಾದ ಮೇಲೆಯ ರೆಪರ್ಕೇಶನ್ಸ್ ಏನು ಅಂತ ಮಾತನಾಡೋಣ, ಕಾನೂನಿನ ಕುಣಿಕೆ ಹೇಗಿರುತ್ತೆ ಅನ್ನೋದ್ರ ಬಗ್ಗೆ ಮಾತಾಡೋಣ, ದಿಲ್ಲಿಯಲ್ಲಿ ಮುಖ್ಯಮಂತ್ರಿ ಯಾರು ಇರಬಹುದು ಅನ್ನೋದ್ರ ಬಗ್ಗೆ ಮಾತಾಡೋಣ, ಈತನೇ ಮುಖ್ಯಮಂತ್ರಿಯಾಗಿ ಮುಂದುವರಿಯಬಹುದಾ ಅನ್ನೋದ್ರ ಬಗ್ಗೆ ಮಾತಾಡೋಣ. ಆದರೆ ಪೀಠಿಕೆಯಾಗಿ ಒಂದೇ ಒಂದು ನಿಮಿಷದಲ್ಲಿ ದಿಲ್ಲಿಯ ಹೈಕೋರ್ಟ್ನಲ್ಲಿ ಜಡ್ಜ್ಗಳು ಕೇಳಿದ ಪ್ರಶ್ನೆಗೆ ಬಗ್ಗೆ ತಮ್ಮೆದುರು ಹೇಳ್ತೇನೆ. ನೀವು ಇಷ್ಟು ಬಾರಿ ಸಮನ್ ಮಾಡಿದ್ರಿ, ಇವ್ರನ್ನ ಯಾಕೆ ಬಂಧಿಸಿಲ್ಲ ಅಂತ ಕೇಳುತ್ತೆ ದಿಲ್ಲಿ ಹೈಕೋರ್ಟ್. ಕೋರ್ಟಿಗೆ ಹೋದವ್ರು ಯಾರು? ಅರವಿಂದ್ ಕೇಜ್ರಿವಾಲ್ ಪರವಾಗಿ ಅಭಿಷೇಕ್ ಮನು ಸಿಂಘ್ವಿ.
ಇದಕ್ಕೆ ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟ್ನವ್ರು ಹೇಳ್ತಾರೆ, ಇಲ್ಲ ನಾವು ಅವ್ರನ್ನ ಬಂಧಿಸಬೇಕು ಅಂತಲ್ಲ, ವಿಚಾರಣೆಗೆ ಬಾ ಅಂತ ಕರೆದಿದ್ದೀವಿ, ಅದಕ್ಕೆ ಬರ್ತಾ ಇಲ್ಲ ಅವರು. ನಿಮ್ಮ ಬಳಿ ಏನು ಸಾಕ್ಷ್ಯಗಳಿದ್ದಾವೆ ಅಂತ ಕೇಳುತ್ತೆ ಕೋರ್ಟು, ದ್ವಿಸದಸ್ಯ ಪೀಠ. ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟ್ ಹೇಳುತ್ತೆ, ನಮ್ಮ ಬಳಿ ಇರುವಂಥ ಸಾಕ್ಷ್ಯಾಧಾರಗಳನ್ನು ಹಾಗೆ ಹೊರಗಡೆ ತೋರಿಸ್ಲಿಕ್ಕಾಗಲ್ಲ, ರಹಸ್ಯವಾಗಿರ್ತಾವು ಅಂತ. ಏನು ರಹಸ್ಯ ಇದೆ ತೋರಿಸಿ ಅಂತ ಕೇಳುತ್ತೆ ಪೀಠ. ಒಳಗಡೆ ಚೇಂಬರ್ಗೆ ಹೋಗ್ತಾರೆ ಇಬ್ಬರು ಜಡ್ಜ್ಗಳು. ಅವಾಗ ಫೈಲ್ ತೆಗೆದುಕೊಂಡು ಹೋಗ್ತಾರೆ ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟ್ ಅಧಿಕಾರಿಗಳ ಪರವಾಗಿ ಅಸಿಸ್ಟೆಂಟ್ ಸಾಲಿಸಿಟರ್ ಜನರಲ್ ಹೋಗಿ ಫೈಲ್ನ ಒಂದೊಂದೇ ಪುಟಗಳನ್ನ ತೆಗೆದು ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತಾರೆ, ಯಾಕೆ ಇವರಿಗೆ ಸಮನ್ ಮಾಡಿದ್ದೀವಿ, ಏನು ಸಾಕ್ಷ್ಯಾಧಾರಗಳಿದ್ದಾವೆ. ಅದನ್ನು ನೋಡಿದ ತಕ್ಷಣ ದಿಗ್ಭ್ರಮೆಗೊಳಗಾಗ್ತಾರೆ ಜಡ್ಜ್ಗಳು. ಹೊರಗಡೆ ಬಂದು ಹೇಳ್ತಾರೆ, ಅಭಿಷೇಕ್ ಮನು ಸಿಂಘ್ವಿ ಅವರೇ, ನಿಮ್ಮ ಕಕ್ಷಿದಾರರಾದಂಥ ಅರವಿಂದ್ ಕೇಜ್ರಿವಾಲ್ ಅವರಿಗೆ ನಾವು ಯಾವುದೇ ರೀತಿಯ ರಕ್ಷಣೆ ಕೊಡಲಿಕ್ಕೆ ಆಗೋದಿಲ್ಲ, ನೀವು ಹೇಳುವಂಥ ಯಾವ ಸಬೂಬುಗಳನ್ನು ಕೇಳಲಿಕ್ಕೆ ನಾವು ಸಿದ್ಧರಿಲ್ಲ, ಸಮನ್ಗೆ ಹಾಜರಾಗಬೇಕಾದಂಥ ನಿಮ್ಮ ಕಕ್ಷಿದಾರರು ಹಾಜರಾಗಿಲ್ಲ, ಅದಕ್ಕೆ ತಡೆಯಾಜ್ಞೆ ನೀಡಲಿಕ್ಕೆ ಆಗೋದಿಲ್ಲ, ಅವ್ರನ್ನ ಬಂಧಿಸಬೇಡಿ ಅಂತ ನಾವು ನಿರ್ದೇಶನವನ್ನು ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟಿಗೆ ಕೊಡೋಕ್ಕಾಗೋದಿಲ್ಲ ಅಂತ ಅರ್ಜಿಯನ್ನು ತಿರಸ್ಕರಿಸಿಬಿಡ್ತಾರೆ. ಅದಾಗಿ ಎರಡೇ ಎರಡು ಗಂಟೆಗೆ ಸಂಜೆ 7:05 13 ಕಾರುಗಳು, 2 ಪೊಲೀಸ್ ವ್ಯಾನುಗಳು, ಜೀಪ್ಗಳು, ಆಂಬ್ಯುಲೆನ್ಸ್ ಸಹಿತ ನೇರವಾಗಿ ದಿಲ್ಲಿಯ ಸಿವಿಲ್ ಲೈನ್ಸ್ನಲ್ಲಿರುವಂಥ ಶೀಶ್ ಮಹಲ್ಗೆ ಹೋಗ್ತಾರೆ. ನೋಡಿ, ಹೆಸರು ಶೀಶ್ ಮಹಲ್ ಅಂದರೆ ಗಾಜಿನ ಅರಮನೆ ಅಂತ. ಅರವಿಂದ್ ಕೇಜ್ರಿವಾಲ್, ನಾನು ಫ್ಲ್ಯಾಟ್ನಲ್ಲಿರ್ತೀನಿ, ನನಗೆ ಯಾವುದೇ ರೀತಿಯಾದಂಥ ಸೌಕರ್ಯಗಳು ಬೇಡ, ನಾನು ಜನಸಾಮಾನ್ಯರ ಮುಖ್ಯಮಂತ್ರಿ, ನನ್ನ ಹಳೆಯ ವ್ಯಾಗನಾರ್ ಕಾರ್ನಲ್ಲೇ ಓಡಾಡ್ತೀನಿ, ಲಾಲ್ ಬತ್ತಿ ಅಂದರೆ ನಂಗೆ ಇಷ್ಟ ಆಗೋದಿಲ್ಲ ಅಂತ, ಕೆಂಪು ದೀಪ ಇರುತ್ತಲ್ಲ ಅದು ನನಗೆ ಇಷ್ಟ ಆಗೋದಿಲ್ಲ ಅಂತ ಹೇಳಿದಂಥ ಮನುಷ್ಯ 2013ರಲ್ಲಿ. ಈಗ ಅವರ ಕಮೋಡಿನ ಬೆಲೆ ಕೇಳಿದರೆ ನಮಗೆ ಆಶ್ಚರ್ಯ ಆಗ್ಬಿಡ್ತೀವಿ, ಈ ಥರ ಎಲ್ಲ ಕಮೋಡ್ಗಳಿರ್ತಾವ ಅಂತ. ಕಮೋಡ್ ಹಾಕ್ಕೊಳ್ಳೋದೇ ಐಷಾರಾಮಿ ಜೀವನ ಅಂತ ನಾವು ಭಾವಿಸಿರೋದು, ಅದೇ ವಿಲಾಸಿ ಜೀವನ ಅಂತ. ಇಂಡಿಯನ್ ಟಾಯ್ಲೆಟಲ್ಲಿ ಹೋಗುವಂಥ ಜನ ನಾವು, ಅಂಥ ಸಾಮಾನ್ಯರು ನಾವು. ಈತ ವೈಭವೋಪೇತ ಜೀವನ ನಡೆಸ್ತಾ ಇರುವಂಥ ವ್ಯಕ್ತಿ. ಇರಲಿ, ಅದ್ರ ಬಗ್ಗೆ ಈಗ ಮಾತಾಡೋದು ಬೇಡ, ಸಮಯವನ್ನು ವ್ಯರ್ಥ ಮಾಡೋದು ಬೇಡ. ಬಂದರು ಅಧಿಕಾರಿಗಳು ಬರ್ತಾರೆ, ಬಂದಮೇಲೆ ಈತ ಯಾವುದೇ ರೀತಿಯ ಸಹಕಾರವನ್ನು ಕೊಡೋದಿಲ್ಲ. ಒಂದೊಂದಾಗಿ ದಾಖಲಾತಿಗಳನ್ನು ತೋರಿಸ್ಲಿಕ್ಕೆ ಶುರು ಮಾಡ್ತಾರೆ. ದಾಖಲಾತಿ ತೋರಿಸಿದ ತಕ್ಷಣ ಸ್ತಂಭೀಭೂತ ಆಗ್ಬಿಡ್ತಾರೆ. ಆದರೂ ಕೂಡ ತಮ್ಮ ಎಡವಟ್ಟು ಸ್ವಭಾವವನ್ನು ಬಿಡೋದಿಲ್ಲ. ಅದಾದಮೇಲೆ ಸ್ಟೇಟ್ಮೆಂಟಿಗೆ ಸಹಿ ಮಾಡು ಅಂತಾರೆ, ಸ್ಟೇಟ್ಮೆಂಟಿಗೆ ಸಹಿ ಮಾಡೋದಿಲ್ಲ ಅಂತಾರೆ. ನೀವು ಇಲ್ಲೇ ವಿಚಾರಣೆ ಮಾಡಿ ನಾನು ಕರ್ಕೊಂಡು ಹೋಗ್ಬಿಡಿ ಅಂತಾರೆ. ಎಲ್ಲ ರೀತಿಯದಾದಂಥ ಅಪಸವ್ಯಗಳನ್ನು, ಉಪದ್ವ್ಯಾಪಗಳನ್ನೆಲ್ಲ ಮಾಡ್ತಾರೆ. ಕೊನೆಗೆ ರಾತ್ರಿ 10:35ಕ್ಕೆ ಇವರನ್ನು ಬಂಧಿಸಿ ಕರೆದುಕೊಂಡು ಹೋಗಲಾಗತ್ತೆ ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟ್ನ ಅತಿಥಿ ಗೃಹಕ್ಕೆ, ಗೆಸ್ಟ್ ಹೌಸ್ಗೆ. ಎರಡು ಬಾಗಿಲಿದೆ ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟ್ಗೆ. ಒಂದು ಕಡೆ ರೋಡನ್ನು ಬಂದ್ ಮಾಡಿದ್ದಾರೆ ಈತನ ಚೇಲಾಗಳು, ಅರವಿಂದ್ ಕೇಜ್ರಿವಾಲ್ನ ಚೇಲಾಗಳು ರಸ್ತೆಯನ್ನು ಬಂದ್ ಮಾಡಿಬಿಟ್ಟಿದ್ದಾರೆ.
ದಿಲ್ಲಿಯಲ್ಲಿ ಈತನ ಸಂಘಟನೆಯನ್ನು ನೀವು ಮೆಚ್ಚಬೇಕು. ಇದು ಕೇಡರ್ ಬೇಸ್ಡ್ ಪಾರ್ಟಿ ಅಲ್ಲ. ಇಲ್ಲಿ ನಂಬರ್ 2, ನಂಬರ್ 3, ನಂಬರ್ 4 ಅಂತಿಲ್ಲ. ಆದರೆ ಕಾರ್ಯಕರ್ತರನ್ನು ಹಿಡಿದಿಟ್ಟುಕೊಳ್ಳುವಲ್ಲಿ ಭಾರಿ ನಿಷ್ಣಾತ ಈ ಮನುಷ್ಯ. ಹಿಂದಿನ ಬಾಗಿಲಿಂದ ಹೋಗಿ ಒಳಗಡೆ ಹಾಕ್ತಾರೆ. 13 ಕಾರುಗಳು ಒಂದೊಂದಾಗಿ ಒಂದೊಂದಾಗಿ ಸಿವಿಲ್ ಲೈನ್ಸ್ನ ಆತನ ಮನೆಯಿಂದ ಹೋಗುವಾಗ ಯಾವ ಕಾರಲ್ಲಿ ಅರವಿಂದ್ ಕೇಜ್ರಿವಾಲ್ ಇದ್ದಾರೆ ಅಂತ ಮಾಧ್ಯಮದವರಿಗೆ ಕೊನೆಯ ಕ್ಷಣದವರೆಗೂ ಗೊತ್ತಾಗೋದಿಲ್ಲ. EnforcementDirectorate ಹತ್ರ ಬಂದಾಗ ಹಿಂದಿನ ಸೀಟ್ನಲ್ಲಿ ಅರವಿಂದ್ ಕೇಜ್ರಿವಾಲ್ ಕೂತಿರೋದು ಕ್ಯಾಮರಾ ಸೆರೆ ಹಿಡಿಯುತ್ತೆ. ನಾನು ಯಾಕೆ ಇಷ್ಟೆಲ್ಲ ವಿವರಣೆ ಹೇಳಿದೆ ಅಂದರೆ, ಒಬ್ಬ ಮನುಷ್ಯ ಲಾ ಆಫ್ the land ಅಂತೀವಿ ನಾವು, ಆ ನೆಲದ ಕಾನೂನು ಅಂಥೇಳಿ. ಆ ನೆಲದ ಕಾನೂನನ್ನು 130 ಕೋಟಿ ಜನ ಒಪ್ಕೊಳ್ಳೇಬೇಕು. ಭಾರತ ದೇಶದ ಕಾನೂನಿಗೆ ನಾವು ಬದ್ಧರಾಗಿರಲೇಬೇಕು. ಒಂದು ಬಾರಿ ಸಮನ್ ಮಾಡಿದಾಗಲೇ, ಒಂದು ಬಾರಿ ನೋಟಿಸ್ ಬಂದಾಗಲೇ ನಮ್ಮ ಮೈಯೆಲ್ಲ ಬೆವರು ಬಂದ್ಬಿಡುತ್ತೆ. ಯಾಕೆ ನೋಟಿಸ್ ಕೊಟ್ಟಿದ್ದಾರೆ ಅಂತ ಗಾಬರಿ ಆಗತ್ತೆ, ಏನು ತಪ್ಪು ಮಾಡಿದೀವಿ ಅಂತ. ನಮ್ಮಲ್ಲಿ ತಪ್ಪು ಮಾಡದೆ ಹೋದರೂ ಅಪರಾಧಿ ಭಾವ ಕಾಡ್ತಾ ಇರುತ್ತೆ, ಏನೋ ಆಗ್ಬಿಟ್ಟಿದೆ ಅಂತ. ಅಂಥದ್ದರಲ್ಲಿ ಒಬ್ಬ ಸಂವಿಧಾನಿಕ ಹುದ್ದೆಯಲ್ಲಿರುವಂಥ ಮನುಷ್ಯ, ಒಂದು ದಿಲ್ಲಿ ಅಂತ ರಾಜ್ಯಕ್ಕೆ ಉತ್ತರ ಹೇಳಬೇಕಾದಂಥ ಮನುಷ್ಯ, ಉತ್ತರದಾಯಿ ಆತ, ಉತ್ತರ ಹೇಳಬೇಕು, ಯಾಕೆ ಹೋಗಿಲ್ಲ ಅನ್ನೋದಕ್ಕೆ ಉತ್ತರ ಹೇಳಬೇಕು. ಅಂಥ ಮನುಷ್ಯ ಕಾನೂನುಬದ್ಧವಾಗಿ ಕೊಟ್ಟಂಥ ನೋಟಿಸನ್ನು ಕಾನೂನು ಬಾಹಿರ ಅಂತಾರೆ, ವಿಪಾಸನಕ್ಕೆ ಹೋಗ್ತೀನಿ ಅಂತಾರೆ, ದೀಪಾವಳಿ ಹಬ್ಬ ಇದೆ ಅಂತಾರೆ, ಚುನಾವಣೆಗಳು ನಡೀತಾ ಇದ್ದಾವೆ ಬರಲ್ಲ ಅಂತಾರೆ. ಅಂದರೆ ಈ ನೆಲದ ಕಾನೂನಿನ ಬಗ್ಗೆ ಈತನಿಗೆ ಗೌರವ ಇಲ್ಲ, ಈತ ಪ್ರಜಾಪ್ರಭುತ್ವಕ್ಕೆ ಕಂಟಕ ಬಂದಿದೆ ಅಂತ ಹೇಳ್ತಾರೆ. ಎಂಥ ವಿಪರ್ಯಾಸ ನೋಡಿ. ಇವತ್ತೆಲ್ಲ ವಿಪಕ್ಷಗಳು ಹೇಳೋದೇನು, ಪ್ರಜಾಪ್ರಭುತ್ವಕ್ಕೆ ಕಂಟಕ ಉಂಟಾಗಿದೆ. ಯಾಕೆ ಕಂಟಕ ಉಂಟಾಗಿದೆ? ಇಷ್ಟು ದಿವಸ ಬೆನ್ನು ತೋರಿಸ್ತಾ ಇದ್ದಂಥ ಅವ್ರ ಬೆನ್ನನ್ನು ಇವರು, ಇವ್ರ ಬೆನ್ನನ್ನು ಅವರು ತುರಿಸ್ಕೊಂಡು ಓಡಾಡ್ತಾ ಇದ್ರು. ಅವ್ರ ಮೇಲೆ ಇವರು ಆರೋಪ ಮಾಡೋ, ಇವ್ರ ಮೇಲೆ ಅವರು ಆರೋಪ ಮಾಡೋರು, ಒಬ್ರಿಗೊಬ್ರು ಯಾವುದೇ ರೀತಿಯಾದಂಥ ಕ್ರಮ ಕೈಗೊಳ್ತಾ ಇರಲಿಲ್ಲ. ಮೇಲ್ನೋಟಕ್ಕೆ ಮಾತ್ರ ಹೊರಗಡೆ ದಾಳಿ ಮಾಡೋದು, ವಾಗ್ದಾಳಿ ಮಾಡೋದು, ಒಳಗಡೆ ಇಬ್ಬರು ಸೇರಿ ಗುಂಡು ಹಾಕ್ಕೊಂಡು ಕುತ್ಕೊಳ್ಳುವಂಥ ವ್ಯವಸ್ಥೆ ಭಾರತ ದೇಶದ ರಾಜಕಾರಣದಲ್ಲಿದ್ದದ್ದು. ನಾನು ಗಾಜಿನ ಮನೆಯಲ್ಲಿದ್ದೀನಿ, ನೀನು ಗಾಜಿನ ಮನೆಯಲ್ಲಿದ್ದೀಯಾ, ನನಗೆ ನೀ ಕಲ್ಲು ಹೊಡಿಬೇಡ, ನಿನ್ನ ನಾ ಕಲ್ಲು ಹೊಡೆಯಲ್ಲ, ನಾನು ಇಲ್ಲಿಂದ ಬೈತೀನಿ ನಿನಗೆ ಕೇಳಿಸಲ್ಲ, ನೀ ಅಲ್ಲಿಂದ ಬೈ ನನಗೆ ಕೇಳಿಸಲ್ಲ, ಯಾಕಂದ್ರೆ ಇಬ್ಬರದು ಗಾಜಿನ ಮನೆ. ಈ ರೀತಿಯಾದಂಥ ಕಣ್ಣ ಮುಚ್ಚಾಲೆ ಆಡ್ತಾ ನಮ್ಮನ್ನೆಲ್ಲ ಮೋಸ ಮಾಡ್ತಾಯಿದ್ರು. ಈ ದೇಶದಲ್ಲಿ 2014ಕ್ಕೆ ಒಬ್ಬ ಬಂದರು, ನರೇಂದ್ರ ಮೋದಿ ಅಂತೇಳಿ. ನಿಜವಾಗ್ಲೂ ದೈವಾಂಶ ಸಂಭೂತ, ಉತ್ಪ್ರೇಕ್ಷೆ ಖಂಡಿತ ಅಲ್ಲ. ಆತ ಹೇಳಿದ್ರು, ನಿನ್ನ ಬೆನ್ನನ್ನು ನಾನು ತೋರಿಸಲ್ಲ, ನನ್ನ ಬೆನ್ನು ನೀನು ತೋರಿಸ್ಬೇಕಾದ ಅಗತ್ಯನೇ ಇಲ್ಲ ಅಂತ ಹೇಳಿದ್ರು. ಯಾರ್ಯಾರು ತಿಂದಿದ್ದೀರಿ ಒಂದೊಂದು ಪೈಸೆಯನ್ನು ವಸೂಲಿ ಮಾಡ್ತೀನಿ ಅಂತ ನಮ್ಮ ಮೇಲೆ ಪ್ರಮಾಣ ಮಾಡಿದರು. ಯಾರ ಮೇಲೆ? ಜನರ ಮೇಲೆ ಪ್ರಮಾಣ ಮಾಡಿದ್ರು. ಈ ದೇಶದಲ್ಲಿ ಯಾರ್ಯಾರು ದುಡ್ಡು ತಿಂದಿದಾರೋ ಎಲ್ಲರೂ ಕಕ್ಕಿಸ್ತೇನೆ ಅಂದರು. ಎಂಥ ಸಂದರ್ಭದಲ್ಲಿ ಬಂಧನ ಆಗಿದೆ? ಚುನಾವಣೆಯ ಸಂದರ್ಭದಲ್ಲಿ ಬಂಧನ ಆಗಿದೆ. ಸಾಧಕ ಬಾಧಕಗಳನ್ನ ನೋಡಲಿಲ್ಲ ನರೇಂದ್ರ ಮೋದಿಯವರು. ಏನಾಗತ್ತೆ ಆಗಲಿ, ದಿಲ್ಲಿ ಚುನಾವಣೆ ಏನಾಗತ್ತೆ ಆಗಲಿ, ಇರೋದೇ ಎರಡು ರಾಜ್ಯದಲ್ಲಿ, ಇವರು ಇನ್ನೊಂದು ಇರೋದು ಪಂಜಾಬ್ದಲ್ಲಿ. ಆದರೆ ಜನರಿಗೊಂದು ಸಂದೇಶ ರವಾನೆ ಆಗತ್ತೆ, ಈ ದೇಶದಲ್ಲಿ ಯಾವನೇ ಈ ರೀತಿಯಾದಂಥ ಮೋಸ ವಂಚನೆ ಮಾಡಿದರೆ, ಭ್ರಷ್ಟಾಚಾರ ಮಾಡಿದರೆ ಅಂಥವ್ರಿಗೆ ಯಾವುದೇ ಕಾರಣಕ್ಕೂ ಬಿಡಲ್ಲ, ಶಿಕ್ಷೆ ಆಗತ್ತೆ ಅನ್ನುವಂಥ ಒಂದು ಸಂದೇಶ ರವಾನೆ ಆಗಲಿ ಸಾಕು, ಚುನಾವಣೆಯಲ್ಲಿ ಏನು ಬೇಕಾದ್ರೂ ಆಗಲಿ ಅಂತ ನರೇಂದ್ರ ಮೋದಿ ಅವರು ಅಲ್ಲಿ ಪ್ರತಿಜ್ಞೆ ಮಾಡಿರ್ತಾರೆ. ಇಲ್ಲದೇ ಹೋದರೆ ಈ ರೀತಿ ಬಂಧನ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಅದಾದ ಮೇಲೆ ಇವ್ರ ಪಕ್ಷದವ್ರು ಮಾಡಿದ್ದೇನು, ಅದು ಭಾಳ ಮಜಾ ಇರುವಂಥದ್ದು. ಈ ಕಥೆಯನ್ನು ಕೇಳ್ಬೇಕು ನೀವು, ಒಂದು 2 ಗಂಟೆ ಆಗುವಂಥದ್ದು, ಭಾಳ ಸಂಕ್ಷಿಪ್ತವಾಗಿ ಹೇಳೋ ಪ್ರಯತ್ನ ಮಾಡ್ತಾ ಇದ್ದೀನಿ. ಇವರ ಅತಿಶಿ ಮರ್ಲೇನ ಬರ್ತಾರೆ.
ಬಂದು ಅರವಿಂದ್ ಕೇಜ್ರಿವಾಲ್ ಮುಖ್ಯಮಂತ್ರಿ ಥಾ, ಮುಖ್ಯಮಂತ್ರಿ ಹೈ, ಮುಖ್ಯಮಂತ್ರಿ ರಹೇಗಾ ಅಂತಾರೆ. ಆತ ಮುಖ್ಯಮಂತ್ರಿಯಾಗಿದ್ದರು, ಮುಖ್ಯಮಂತ್ರಿಯಾಗಿರ್ತಾರೆ, ಮುಂದೆಯೂ ಮುಖ್ಯಮಂತ್ರಿಯಾಗಿರ್ತಾರೆ, ಮುಖ್ಯಮಂತ್ರಿಯಾಗಿದ್ದಾರೆ, ಮುಖ್ಯಮಂತ್ರಿಯಾಗಿಯೇ ಇರ್ತಾರೆ. ಇನ್ನು ವಿಧಾನಸಭಾಧ್ಯಕ್ಷ ರಾಮ್ ನಿವಾಸ್ ಗೋಯಲ್ ಅಂಥೇಳಿ, ಅಲ್ಲ ರೀ, ವಿಧಾನಸಭಾಧ್ಯಕ್ಷನಿಗೆ ಪಕ್ಷ ಇರೋದಿಲ್ಲ, ಆತ ಪಕ್ಷಾತೀತವಾಗಿರಬೇಕು. ಶಾಸಕನಾಗುವವರೆಗೂ ಆತನಿಗೆ ಪಕ್ಷ. ಒಂದ್ಸಲ ವಿಧಾನಸಭಾಧ್ಯಕ್ಷ ಆದ ತಕ್ಷಣ ಎರಡೂ ಪಕ್ಷಗಳಿಗೂ ಆತ ಬದ್ಧನಾಗಿರಬೇಕು, ನ್ಯಾಯಪರತೆಯಿಂದ ಇರಬೇಕು, ನಿಷ್ಪಕ್ಷಪಾತವಾಗಿರ್ಬೇಕು. ಆತ ಹೇಳ್ತಾನೆ, ಜೈಲಿನಲ್ಲಿ ಕೂತು ಸರ್ಕಾರ ನಡೆಸ್ತಾರೆ ಅರವಿಂದ್ ಕೇಜ್ರಿವಾಲ್, ಅಗತ್ಯ ಬಿದ್ದರೆ ನಾವೆಲ್ಲ ರಾಜೀನಾಮೆ ಕೊಡ್ತೀವಿ ಅಂತ ಹೇಳ್ತಾರೆ. ವಿಧಾನಸಭಾಧ್ಯಕ್ಷ ಹೇಳೋ ಮಾತಾ ಇದು. ನೋಡಿ, ಎಂಥ ನಿಕೃಷ್ಟ ಸ್ಥಿತಿಗೆ ಇಳಿದ್ಬಿಟ್ಟಿದ್ದಾರೆ ಅಂದರೆ, ಅರವಿಂದ್ ಕೇಜ್ರಿವಾಲ್ ಬಿಟ್ಟರೆ ಇವರಿಗೆ ಗತಿಯೇ ಇಲ್ಲ. ಆ ಅರವಿಂದ್ ಕೇಜ್ರಿವಾಲ್ ಮಾಡಿರುವಂಥ ಭ್ರಷ್ಟಾಚಾರವನ್ನು ಇವರೆಲ್ಲ ಸಮರ್ಥನೆ ಮಾಡ್ಕೊಳ್ತಾರೆ. ಕಾರಣ ಏನು ಹೇಳ್ತಾರೆ? Narendramodi, ಅಮಿತ್ ಶಾ ಅವರು ಅವರ ವಿರುದ್ಧ ಇದ್ದಂಥ ಅರವಿಂದ್ ಕೇಜ್ರಿವಾಲ್ ಅವರನ್ನು ಮುಗಿಸುವಂಥ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ. ಅಲ್ರಿ, ಈ ದೇಶದಲ್ಲಿರುವಂಥ 52 ಪಕ್ಷಗಳು ನಿರಂತರವಾಗಿ ವಾಗ್ದಾಳಿ ಮಾಡ್ತಾನೆ ಇದ್ದಾವೆ ನರೇಂದ್ರ ಮೋದಿ ಮೇಲೆ. ಇವತ್ತಲ್ಲ, 10 ವರ್ಷದಿಂದ ಮಾಡ್ತಾ ಇದ್ದಾವೆ. ಅದಕ್ಕಿಂತ ಮುಂಚೆ ಅವರು ಗುಜರಾತ್ನಲ್ಲಿದ್ದಾಗಿಂದ ಮಾಡ್ತಾ ಇದ್ದಾರೆ. ಯಾರನ್ನೂ ಬಂಧಿಸಲಾರದೆ ಇವ್ರನ್ನೇ ಯಾಕೆ ಬಂಧಿಸಿದ್ರು? ಕಾರಣ ಏನು ಹಂಗಾರೆ? ಉಳಿದವ್ರನ್ನ ಯಾಕೆ ಬಂಧಿಸಲಿಲ್ಲ? ರಾಹುಲ್ ಗಾಂಧಿ, ಸೋನಿಯಾ ಗಾಂಧಿ ಬೇಲ್ನಲ್ಲಿದ್ದಾರಪ್ಪ. ಅರೆಸ್ಟ್ ಮಾಡೋದು ಎಷ್ಟೊತ್ತು, ಯಾವ ಬೇಕಾದ್ರೂ ಅರೆಸ್ಟ್ ಮಾಡ್ಬೋದು. DK Shivakumar ಬಾಯಿಗೆ ಬಂದಂಗೆ ಮಾತಾಡ್ತಾರೆ ಕರ್ನಾಟಕದಲ್ಲಿ, ಯಾಕೆ ಅವ್ರನ್ನ ಅರೆಸ್ಟ್ ಮಾಡಿಲ್ಲ? ಯಾವ ಬೇಕಾದ್ರೂ ಮಾಡಿಸ್ಬೋದು, ಅವರೆಲ್ಲ ಜಾಮೀನಿನ ಮೇಲೆ ಹೊರಗಡೆ ಇರೋದು. ಯಾವ ಕ್ಷಣದಲ್ಲಿ ಬೇಕಾದ್ರೂ ಬಂಧನ ಆಗ್ಬೋದು. ಚಿದಂಬರಂ ಯಾವ ಕ್ಷಣದಲ್ಲಿ ಬೇಕಾದ್ರೂ ಬಂಧನ ಆಗ್ಬೋದು. ಭಾಳ ದೊಡ್ಡದಾದಂಥ ರ್ಯಾಕೆಟ್ ನಡೆಸಿದ ಮನುಷ್ಯ. 1200 ಟ್ರಸ್ಟ್ಗಳನ್ನು ಬೇರೆ ಬೇರೆ ಹೆಸರಲ್ಲಿ ಮಾಡಿದ್ದು ಪಿ ಚಿದಂಬರಂ, ನೆನ್ಪಿಟ್ಕೊಳ್ಳಿ. ಒಬ್ಬ ಫೈನಾನ್ಸ್ ಮಿನಿಸ್ಟ್ರು ಬೇರೆ ಬೇರೆ ಹೆಸರಲ್ಲಿ 1200 ಟ್ರಸ್ಟ್ಗಳನ್ನು ಮಾಡಿ ಅಲ್ಲಿಗೆ ದುಡ್ಡನ್ನು ತಗೊಂಡಿದ್ದು NGOಗಳಿಂದ, ಬೇರೆ ಬೇರೆ ಕಡೆಯಿಂದ. ಒಂದು ಲೋಗೋ, ಕೆನರಾ ಬ್ಯಾಂಕಿನ ಒಂದು ಲೋಗೋ ಚೇಂಜ್ ಮಾಡಿದ್ದಕ್ಕೆ ಎಷ್ಟೋ ಕೋಟಿ ರೂಪಾಯಿಗಳ ಹಗರಣ ಮಾಡ್ಕೊಂಡಂಥ ಮನುಷ್ಯ. ಅಂಥ ಭ್ರಷ್ಟಾತಿ ಭ್ರಷ್ಟರನ್ನ ಇವತ್ತು ಬಂಧಿಸಿಲ್ಲ, ಜಾಮೀನು ಮೇಲಿದ್ದಾರೆ. ಯಾಕೆಂದರೆ ಅದ್ರ law has its own course ಅಂತಾರೆ ಅದಕ್ಕೆ, ಅದರದ್ದೇ ಆದಂಥ ಸಮಯ ಬಂದಾಗ ಆಗತ್ತೆ ಅಂತ. ಈತನ ಪಾಪದ ಕೂಡ ತುಂಬಿ ಬಂದಿತ್ತು, ಈತನನ್ನು ಬಂಧಿಸಿದರು. ಅದಾದ ಮೇಲಿನ ಕಥೆಯನ್ನು ಹೇಳ್ತೀನಿ, ಭಾಳ ಮುಖ್ಯವಾಗಿದ್ದು. ಈಗ ಈ ಹೊಸ ವರಸೆ ಏನು ಗೊತ್ತಾ? ಹೊಸ ವರಸೆ ಏನು ಅಂದರೆ, ಅರವಿಂದ್ ಕೇಜ್ರಿವಾಲ್ ಅವರು ಮುಖ್ಯಮಂತ್ರಿಯಾಗಿ ಮುಂದುವರಿತಾರೆ. ನಿಮಗಿದು ಗೊತ್ತಿರಬೇಕು, ಇದ್ರ ಮುಂಚೆ ದೊಡ್ಡದಾದಂಥ ಅಭಿಯಾನ ಮಾಡಿದರು ದಿಲ್ಲಿಯಲ್ಲಿ, ಮೈ ಭಿ ಕೇಜ್ರಿವಾಲ್ ಹೂ ಅಂತ, ನಾನು ಕೇಜ್ರಿವಾಲ್ ಅಂತ. ಕೇಜ್ರಿವಾಲ್ ಒಂದು ಒಬ್ಬ ವ್ಯಕ್ತಿ ಅಲ್ವಂತೆ, ಅದೊಂದು ವಿಚಾರಧಾರೆ ಅಂತ. ನನಗೇನು ನಗು ಬರ್ತಾ ಇದೀವಿ, ಏನೇನು ಆಲೋಚನೆ ಮಾಡ್ತಾರೆ ಇವರು. ಅರವಿಂದ್ ಕೇಜ್ರಿವಾಲ್ ಅನ್ನೋದು ವ್ಯಕ್ತಿ ಅಲ್ಲ, ಅದೊಂದು ವಿಚಾರಧಾರೆ. ಅವ್ರು ಹೋದ್ರಂತ 108 ಜನ ಅರವಿಂದ್ ಕೇಜ್ರಿವಾಲ್ಗಳನ್ನ ಹುಟ್ಕೋತೀವಿ ಅನ್ನುವಂಥ ರೀತಿಯಲ್ಲಿ ಮೈ ಭಿ ಕೇಜ್ರಿವಾಲ್ ಹೂ ಅಂತ ಹಾಕೋತಾ ಇದ್ರು ಇವರೆಲ್ಲರೂ. ಜನಮತ ಸಂಗ್ರಹ ಮಾಡಿದ್ರು, ಒಂದು ವೇಳೆ ಇವ್ರನ್ನ ಅರೆಸ್ಟ್ ಮಾಡಿದರೆ ಇವರು ಜೈಲಿನಿಂದ ಸರ್ಕಾರವನ್ನು ನಡೆಸಬಹುದಾ ಅಂತ. ತಾಂತ್ರಿಕವಾಗಿ ಹೇಳ್ತೀನಿ ಏನಾಗತ್ತೆ ಅಂತ. ಈಗ ಮುಂದಿಂದು ಎಲ್ಲಿಯೂ ಯಾರಿಗೂ ಗೊತ್ತಿರಲಾರ್ದಂಥ ವಿಚಾರ. ನಾನು ಕುತ್ಕೊಂಡು ಒಂದಷ್ಟು ಅಧ್ಯಯನ ಮಾಡಿ, ನಾನೊಬ್ಬ ಪಾಮರ, ನಾನು ದೊಡ್ಡ ಜ್ಞಾನಿ ಅಲ್ಲ, ನೀವು ಎಷ್ಟು ತಿಳ್ಕೊಂಡ್ರೆ ನಾನು ಅಷ್ಟೇ ತಿಳ್ಕೊಂಡಿರ್ತೇನೆ. ಆದರೆ ಒಂದಷ್ಟು ಓದ್ತೀನಿ. ಯಾಕೆ ನನ್ನನ್ನು ನಂಬಿದ್ದೀರಿ, ನನ್ನ ಚಾನಲನ್ನು ನೋಡ್ತೀರಿ, ನನ್ನ ವಿಶ್ಲೇಷಣೆ ಸಮರ್ಥಕವಾಗಿರುತ್ತೆ, ತಾರ್ಕಿಕವಾಗಿರುತ್ತೆ, ಸುಳ್ಳು ಹೇಳಲ್ಲ ಈ ಮನುಷ್ಯ ಅನ್ನುವಂಥ ನಂಬಿಕೆ ನಿಮಗಿದೆ. ಆ ವಿಶ್ವಾಸಾರ್ಹತೆಯನ್ನು ಗಳಿಸಿದ್ದೆ ನಾನು 3 ವರ್ಷದಲ್ಲಿ, ಸಾಕು ನನ್ನ ಜೀವನದಲ್ಲಿ. ಅದಕ್ಕಿಂತ ಸಾರ್ಥಕ್ಯ ಇನ್ನೇನಿದೆ ರೀ? ಕಾಯ್ತಾ ಕೂಡ್ತಾರೆ ಜನ, ಸುದ್ದಿ ಪೇಪರ್ಲೂ ಬರುತ್ತೆ, ಟಿವಿಲೂ ಬರುತ್ತೆ. ನಮ್ಮ ಚಾನಲ್ ಇಷ್ಟು ಮೊಬೈಲಲ್ಲಿ ಬರೋದು ನಮ್ದು ಯಾಕೆ ನೋಡ್ಬೇಕು ಹೇಳ್ರಿ ಜನ? ಏನು ದೊಡ್ಡ ಸಂಸ್ಥೆನ, 25 ಜನ ಉದ್ಯೋಗಿಗಳಿದ್ದಾರೆ ನನ್ನ ಜೊತೆ, ಇರೋದೊಂದು 3-4 ಹುಡುಗರನ್ನ ಇಟ್ಕೊಂಡು ಆರ್ಥಿಕ ಮುಗ್ಗಟ್ಟಿನಲ್ಲಿ ನಡೆಸ್ತಾ ಇರೋ ಚಾನಲ್ ಇದು. ಎಷ್ಟು ಕಷ್ಟದಿಂದ ನಡೆಸ್ತೀವೋ ನಮಗೆ ಗೊತ್ತು, ನಾವು ಹೇಳೋಕ್ಕಾಗಲ್ಲ. ಆದರೂ ನಾನು ನನ್ನ ನಂಬಿ ನೀವು ನೋಡ್ತೀರಿ ಅಂದರೆ ಅಂಥ ಅದಕ್ಕೆ ನಾನು ಚ್ಯುತಿ ಬರಲಾರ್ದ ಹಾಗೆ, ಲೋಪ ಬರಲಾರ್ದ ಹಾಗೆ ನಾವು ಹೇಳಬೇಕು. ಕಳೆದ 2 ವರ್ಷದಿಂದ ಅರವಿಂದ್ ಕೇಜ್ರಿವಾಲ್ ಬಂಧನ ಆಗ್ತದೆ ಅಂತ ಹೇಳ್ತಾ ಇದ್ದೆ. ಪ್ರತಿಯೊಂದಕ್ಕೂ ಕುಂಡ್ಲಿ ಜಾತಕವನ್ನು ಪ್ರತಿಯೊಬ್ಬರದ್ದು ಹೇಳಿದೆ. ಯಾರ್ಯಾರು ಸಾಕ್ಷಿಗಳಿದ್ದಾರೆ, ಅವ್ರು ಹೇಗೆ ಸರ್ಕಾರಿ ಆರೋಪಿಗಳಿದ್ದಾರೆ, ಅವ್ರು ಹೇಗೆ ಸರ್ಕಾರಿ ಸಾಕ್ಷಿಗಳಾಗಿ ಪರಿವರ್ತಿತಗೊಂಡ್ರು ಅಂತ ಹೇಳಿದೆ. ಸ್ವತಃ ಕೆ ಕವಿತಾ, ತೆಲಂಗಾಣದ ಕೆ ಕವಿತಾ MLC, ಆಕೆ ಕೂಡ ಈಗ ಸ್ಟೇಟ್ಮೆಂಟ್ ಕೊಟ್ಟು ಸರ್ಕಾರಿ ಸಾಕ್ಷಿ ಆಗಲಿಕ್ಕೂ ಒಪ್ಕೊಂಡಿದ್ದಾರೆ, ಈಗ ಗೌರ್ಮೆಂಟ್ ಅಪ್ರೂವರ್ ಆಗಲಿಕ್ಕೆ. ಅವರೇ ಅರವಿಂದ್ ಕೇಜ್ರಿವಾಲ್ಗೆ 100 ಕೋಟಿ ರೂಪಾಯಿ ಕೊಟ್ಟದ್ದನ್ನು ಒಪ್ಕೊಂಡಿರೋದು. ಅದಾ ಸಾಕ್ಷಿಯನ್ನು ನೋಡಿದ ಮೇಲೆ ಜಡ್ಜ್ ಹೇಳಿದ್ದು, ಯಾಕೆ ಇನ್ನೂವರೆಗೂ ಈತನನ್ನು ಬಂಧಿಸಿಲ್ಲ ಅಂತ. ನಿನ್ನೆ ಮಧ್ಯಾಹ್ನ ವಿಷಯಕ್ಕೆ ಬರೋಣ. ವಿಷಯ ಮುಂದೆ ಕೆಲವೊಂದು ಸಲ ಭಾವನಾತ್ಮಕವಾಗಿ ಭಾವೋದ್ವೇಗಕ್ಕೆ ಹೋಗಿ ವಿಷಯಾಂತರ ಆಗಿಬಿಡುತ್ತೆ, ಕ್ಷಮೆ ಇರಲಿ. ಅಲ್ಲ ರೀ, ಒಬ್ಬ ಪಬ್ಲಿಕ್ ಸರ್ವೆಂಟ್, ಒಬ್ಬ ಗೌರ್ಮೆಂಟ್ ಸರ್ವೆಂಟ್, ಒಬ್ಬ ಯಾರೇ ಇರಲಿ, ಒಬ್ಬ ವ್ಯಕ್ತಿ 2 ದಿನಗಳ ಕಾಲ ಆತದ ಕಸ್ಟಡಿಯಲ್ಲಿದ್ದರೆ it is deemed to be suspended ಅಂತಾರೆ ಅದಕ್ಕೆ. ಡೀಮ್ಡ್ ಟು ಬಿ ಸಸ್ಪೆಂಡೆಡ್ ಅಂದರೆ ಒಬ್ಬ ವ್ಯಕ್ತಿ 2 ದಿನ 48 ಗಂಟೆಗಳ ಕಾಲ ಕಸ್ಟಡಿಯಲ್ಲಿದ್ದರೆ ಆತ ಅಮಾನತಿಗೊಳಗಾಗಿದ್ದಾನೆ ಅಂತ ಅರ್ಥ. ಅದು ಅಮಾನತು ಮಾಡಬೇಕಾಗಿಲ್ಲ. ಅರವಿಂದ್ ಕೇಜ್ರಿವಾಲ್ ಕೂಡ ಇದಕ್ಕೆ ಹೊರತಲ್ಲ. ಈ ನೆಲದ ಕಾನೂನಿಗೆ ಬದ್ಧನಾಗಿರ್ಬೇಕು. ಆತ ಬಾಯಿ ಬಂದ ಹೇಳ್ಬೋದು ಕಾನೂನು ಬಾಹಿರ ಇದು ಅಂತ, ಆದರೆ ಈ ನೆಲದ ಕಾನೂನಿಗೆ ಒಪ್ಕೊಳ್ಳೇಬೇಕು. ಅದಕ್ಕೆ ತಾನೇ ನಿನ್ನೆ ಅರೆಸ್ಟ್ ಮಾಡಿದ್ದು. ಅಷ್ಟೆಲ್ಲ ಆದಮೇಲೆ ಈ ನೆಲದ ಸಂವಿಧಾನಕ್ಕೆ ಆತ ಒಪ್ಕೋಬೇಕು. ಒಬ್ಬ ಪ್ಯೂನು, ಒಬ್ಬ ಅಟೆಂಡರು, ಗ್ರೂಪ್ ಡಿ ನೌಕರ ಕೂಡ 2 ದಿವಸ ಕಸ್ಟಡಿಗೆ ಹೋದರೆ ಆತನನ್ನು ಅಮಾನತಿನಲ್ಲಿ ಇಡಲಾಗುತ್ತೆ. ಅಮಾನತಿನಲ್ಲಿ ಇಟ್ಟಿದೆ ಅಂತ ತೀರ್ಮಾನ, ಡೀಮ್ಡ್ ಟು ಬಿ ಸಸ್ಪೆಂಡೆಡ್ ಅಂತ. ಹಾಗಿದ್ದಾಗ ಅರವಿಂದ್ ಕೇಜ್ರಿವಾಲ್ ಸಸ್ಪೆಂಡೆಡ್ ಅಲ್ವಾ ಹಂಗಾರೆ 48 ಗಂಟೆ ಆದಮೇಲೆ? ಹಾಗಾದ್ರೆ ಏನು ಮಾಡ್ತಾರೆ? ಲೆಫ್ಟಿನೆಂಟ್ ಗವರ್ನರು ವಿಧಾನಸಭಾಧ್ಯಕ್ಷ ಹೇಳ್ತಾರೆ, ಪಕ್ಷದ ನಾಯಕರಿಗೆ ಹೇಳ್ತಾರೆ, ನಿಮ್ಮ ಇನ್ನೊಬ್ಬ ನಾಯಕನನ್ನು ಚುನಾಯಿತರನ್ನಾಗಿ ತಿಳಿಸಿ ನನಗೆ ಅಂತ ಹೇಳ್ತಾರೆ. ಆವಾಗ ವಿಧಾನಮಂಡಲದ ಸಭೆಯನ್ನು ಕರಿಬೇಕಾಗತ್ತೆ. ಕರೆದಂಥ ಸಂದರ್ಭದಲ್ಲಿ ಅವರು ಒಮ್ಮತದಿಂದ ಅಥವಾ ವೋಟಿಂಗ್ ಮಾಡಿ ಒಬ್ಬರನ್ನ ಚುನಾಯಿತರನ್ನ ಮಾಡಿ ಲೆಫ್ಟಿನೆಂಟ್ ಗವರ್ನರ್ಗೆ ರಿಪೋರ್ಟ್ ಕೊಡಬೇಕಾಗತ್ತೆ ವಿಧಾನಸಭಾಧ್ಯಕ್ಷರ ಮೂಲಕ. ಇಂಥವ್ರನ್ನ ನಾವು ನಮ್ಮ ಮುಂದಿನ ಮುಖ್ಯಮಂತ್ರಿಯನ್ನಾಗಿ ಆಯ್ಕೆ ಮಾಡಿದ್ದೇವೆ, ಚುನಾಯಿತರ. ಅದು ಸಂವಿಧಾನಾತ್ಮಕವಾಗಿದೆ, ಆ ಸಿಂಧುತ್ವ ಇದೆ ಅಂತ ನೋಡ್ತಾರೆ ಅವರು. ನೋಡಿ ಅವರಿಗೆ ಸರ್ಕಾರ ರಚನೆ ಮಾಡಲಿಕ್ಕೆ ಪ್ರಮಾಣ ವಚನ ಕೊಟ್ಟು ಮುಂದುವರಿಸಲಿಕ್ಕೆ ಹೋಗ್ತಾರೆ. ಇಲ್ಲ, ನಾವು ಯಾರನ್ನೂ ನಾವು ಮಾಡೋದೇ ಇಲ್ಲ ಅಂತ ಈಗ ಅವ್ರು ಹೇಳ್ತಾ ಇರೋದು. ನೋಡಿ, ಈ ಶಾಸಕರಿಗೆ ಕಾನೂನು ಗೊತ್ತಿಲ್ಲ, ಸಂವಿಧಾನವೂ ಗೊತ್ತಿಲ್ಲ, ಏನೂ ಗೊತ್ತಿರಲಾರ್ದಂಥ ಪಡಪೋಷಿಗಳಲ್ಲಿರೋರೆಲ್ಲರೂ. ಆ ಪಡಪೋಷಿಗಳಿಗೆ ಏನೂ ಮಾಹಿತಿ ಇರೋದಿಲ್ಲ, ಸುಮ್ಮನೆ ಬಾಯಿಗೆ ಬಂದ ಹಾಗೆ ಮಾತಾಡೋದು. ಒಂದು ವೇಳೆ ನಾವು ಯಾರನ್ನು ಚುನಾಯಿಸೋದಿಲ್ಲ, ಅರವಿಂದ್ ಕೇಜ್ರಿವಾಲೇ ನಮ್ಮ ಮುಖ್ಯಮಂತ್ರಿ ಅಂದ ಕೂಡಲೇ ಅವರೊಂದು ರಿಪೋರ್ಟ್, ಆ ರಿಪೋರ್ಟನ್ನು ತಗೋತಾರೆ, ಬರೆದು ಕೊಡಿ ಅಂತ ಹೇಳ್ತಾರೆ ಲೆಫ್ಟಿನೆಂಟ್ ಗವರ್ನರ್ VK Sinha.
ವಿನಯ್ ಕುಮಾರ್ ಸಕ್ಸೇನಾ, ಕ್ಷಮಿಸಿ, VK Saxena ಅವರು ರಿಪೋರ್ಟ್ನಲ್ಲಿ ನೀವು ಬಾಯಲ್ಲಿ ಹೇಳಬೇಡಿ, ಬರೆದು ಕೊಡಿ ಅಂತಾರೆ. ಆ ಬರೆದು ಕೊಟ್ಟದನ್ನು ರಾಷ್ಟ್ರಪತಿ ಕಳಿಸ್ತಾರೆ. ನೋಡಿ, ಇಲ್ಲಿ ಸರ್ಕಾರ ಇಲ್ಲ, ಇಲ್ಲಿ ಸಂವಿಧಾನಾತ್ಮಕವಾದಂಥ ಮುಗ್ಗಟ್ಟು ಉಂಟಾಗಿದೆ, ಇದರ ಮೇಲೆ ಕ್ರಮ ಕೈಗೊಳ್ಳಿ ಅಂತಾರೆ. ಒಂದು ವೇಳೆ ಇವರೇ ಮುಖ್ಯಮಂತ್ರಿಯಾಗಿ ಮುಂದುವರಿಬೇಕು ಅಂದ್ರೆ ಹೇಗೆ? ಮೊದಲನೇದಾಗಿ ಈತನಿಗೆ ಈಗ ಬೇಲ್ ಸಿಗಲ್ಲ. ಯಾಕೆ ಸಿಗಲ್ಲ ಅಂತ ಹೇಳ್ತೇನೆ. ಯಾವಾಗ ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟ್ನವರು ತಮ್ಮ ಕಸ್ಟಡಿಯಲ್ಲಿ ಇಟ್ಕೋತಾರೆ, ನಾವು ವಿಚಾರಣೆಗೆ ಅಂತ ಉಳಿಸ್ಕೋತೀವಿ ಅಂತಾರೋ, ಆವಾಗ PMLA ಕೋರ್ಟಿಗೆ ಹೋಗುತ್ತೆ ಕೇಸದು, ಮನಿ ಲಾಂಡ್ರಿಂಗ್ ಆ್ಯಕ್ಟ್ ಕೇಸಲ್ಲಿ. ಆ ವಿಶೇಷ ನ್ಯಾಯಾಲಯಕ್ಕೆ ಹೋದಂಥ ಸಂದರ್ಭದಲ್ಲಿ EDನಲ್ಲಿದ್ದಾಗ ಇವರ ವಕೀಲರು ಜಾಮೀನು ಕೇಳುವ ಹಾಗಿಲ್ಲ. ಅದಾದಮೇಲೆ ಇವ್ರನ್ನ ಜುಡಿಷಿಯಲ್ ಕಸ್ಟಡಿ ಕೊಡಲಾಗುತ್ತೆ. ಕೊಟ್ಟ ಸಂದರ್ಭದಲ್ಲಿ ಈತ ಜಾಮೀನಿಗೆ ಇವರ ವಕೀಲರು ಅಪ್ಲಿಕೇಶನ್ ಹಾಕ್ಬೋದು. ಆದರೆ ಎಂಥ ಎಡವಟ್ಟನ್ನು ಮಾಡ್ಕೊಂಡಿದ್ದಾರೆ ಅರವಿಂದ್ ಕೇಜ್ರಿವಾಲ್ ಅಂದರೆ ಕೇಳಿದರೆ ನೀವು ಅಚ್ಚರಿ ಪಟ್ಬಿಡ್ತೀರಿ. ಒಬ್ಬ ಲಾಯರ್ನ ಇಟ್ಕೊಂಡಂಥ ಮನುಷ್ಯ, ಅದು ಅಭಿಷೇಕ್ ಮನು ಸಿಂಘ್ವಿ, ಕಪಿಲ್ ಸಿಬಲ್ ಅಂತವ್ರಿದ್ದವರು ಈ ರೀತಿಯಾದಂಥ ಎಡವಟ್ಟು ಮಾಡ್ಕೋತಾರಂತ ನಿಮ್ಗೆ ಅಚ್ಚರಿ ಆಗತ್ತೆ. ಏನಂದರೆ, ಯಾವ ವ್ಯಕ್ತಿ ನಿರಂತರವಾಗಿ ಸಮನ್ಗೆ ತಪ್ಪಿಸ್ಕೊಂಡು ಹೋಗೋದು ಇದೆಯಲ್ಲ, ಅದೇ ದೊಡ್ಡ ಅಫೆನ್ಸ್ ಅದು. ಪ್ರತಿ ಬಾರಿ ಈತ ಜಾಮೀನಿಗೆ ಅರ್ಜಿ ಹಾಕಿದಾಗ ಎನ್ಫೋರ್ಸ್ಮೆಂಟ್ ಡೈರೆಕ್ಟರ್ ಹೇಳ್ತಾರೆ, ನೀವೇನಾದರೂ ಈತನಿಗೆ ಜಾಮೀನು ಕೊಟ್ಟರೆ ನಾಳೆ ಈತನನ್ನು ಯಾವುದಾದ್ರೂ ವಿಚಾರಕ್ಕೆ ನಾವು ವಿಚಾರಣೆ ಕರೆದ್ರೆ ಈತ ಬರೋದಿಲ್ಲ, ಏಕೆಂದರೆ ಈತನ ಹಿಸ್ಟ್ರಿ ಹೀಗಿದೆ. ಪ್ರತಿ ಬಾರಿಯೂ ಈತ ತಪ್ಪಿಸ್ಕೊಂಡಿದ್ದಾರೆ. ಬರೀ ತಪ್ಪಿಸ್ಕೊಂಡದ್ದಷ್ಟೇ ಅಲ್ಲ, ಸಮರ್ಥನೆ ಕೊಟ್ಟಿದ್ದಾರೆ, ಇದು ಕಾನೂನು ಬಾಹಿರ ಅಂಥೇಳಿ. ಇವರಿಗೆ ಕಾನೂನಿನ ಬಗ್ಗೆ ಗೌರವ ಇಲ್ಲ, ಆದ್ದರಿಂದ ಈತನಿಗೆ ಜಾಮೀನು ಕೊಡಬಾರ್ದು ಅಂತ ಬರೀತಾರೆ. ಹೇಗಿರುತ್ತೆ ಯೋಚನೆ ಮಾಡಿ. ಎರಡನೇದು, ನಿನ್ನೆ ಅಭಿಷೇಕ್ ಮನು ಸಿಂಘ್ವಿ ಇವ್ರನ್ನ ಹೈಕೋರ್ಟಿಗೆ ಕರ್ಕೊಂಡು ಹೋಗ್ತಾರೆ. ಹೈಕೋರ್ಟ್ನಲ್ಲಿ ಇವ್ರ ಪರವಾಗಿ ವಕಾಲತ್ತು ಹಾಕಿಸಿ ಆರ್ಗ್ಯುಮೆಂಟ್ ಮಾಡ್ತಾರೆ. ಏನಂತ ಕೇಳ್ತಾರೆ? ಬಂಧಿಸದಂತೆ ಒಂದು ಆದೇಶವನ್ನು ಕೊಡಿ ಅಂತ. ಎಂದಾದರೂ ಸಾಧ್ಯ ಏನ್ರಿ? ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟ್ ಕೇಸ್ಗೂ ರೆಗ್ಯುಲರ್ ಕೇಸ್ಗೂ ವ್ಯತ್ಯಾಸ ಇರೋದೇನೆಂದರೆ, ಎನ್ಫೋರ್ಸ್ಮೆಂಟ್ ಡೈರೆಕ್ಟ್ರು ನೀನು ದೋಷಿ ಅಂತ ಬಂಧನ ಮಾಡೋದು, ನಾನು ನಿರ್ದೋಷಿ ಅಂತ ನಾನು ಸಾಬೀತು ಮಾಡಿಸ್ಬೇಕು, ಉಲ್ಟಾ ಇದು. ಅಲ್ಲಿ ನೀವು ನಿಮ್ಮ ಕಕ್ಷಿದಾರ ಬಗ್ಗೆ ಏನು ಕೇಳ್ತೀರಿ? ಇವರಿಗೆ ರಕ್ಷಣೆ ಕೊಡಿ ಅಂತ ಕೇಳ್ತೀರಿ. ಇನ್ನೂವರೆಗೂ ಬಂಧನ ಆಗಿಲ್ಲ, ವಿಚಾರಣೆಗೆ ಆತ ಬಂದಿಲ್ಲ, ವಿಚಾರಣೆಗೆ ಹಾಜರಾಗೋದಿಲ್ಲ ಅನ್ನೋದಕ್ಕೆ 108 ಕಾರಣಗಳನ್ನು ಕೊಟ್ಟಿದ್ದಾರೆ. ಅದೆಲ್ಲ ದಾಖಲಾತಿಗಳನ್ನ ಇಟ್ಕೊಂಡಿದ್ದಾರೆ ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟು. ಇಡೀ ಫೈಲನ್ನು ದ್ವಿಸದಸ್ಯ ಪೀಠದ ಮುಂದೆ ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟ್ ಪರವಾಗಿ ಅಸಿಸ್ಟೆಂಟ್ ಸಾಲಿಸಿಟರ್ ಜನರಲ್ ಅವರು ಎದುರುಗಡೆ ಇಡ್ತಾರೆ. ಜಡ್ಜ್ ನೋಡ್ತಾರೆ, ಹೌದು, ಲಾ ಆಫ್ the land ನೀನು ವೈಲೇಟ್ ಮಾಡಿದೀಯ, ನೀನು ಕರ್ತವ್ಯನಿರತ ಅಧಿಕಾರಿಗಳು ಸಮನ್ ಮಾಡಿದಾಗ ಹೋಗಿಲ್ಲ ನೀನು ಅಂತ. ಯಾವುದೇ ಜಡ್ಜ್ಗಾದ್ರೂ ಈ ರೀತಿಯಾದಂಥ ಬೆಳವಣಿಗೆ ಆತ ಸಹಿಸೋದಿಲ್ಲ. ಯಾರು ಕಾನೂನನ್ನು ಮುರಿತಾರೋ ಅವ್ರ ಬಗ್ಗೆ ಜಡ್ಜ್ಗೆ ಯಾವತ್ತೂ ಅವ್ರ ಬಗ್ಗೆ ಕರುಣೆ ಅನುಕಂಪ ಇರೋದಿಲ್ಲ. ಇದು ಜನರಲ್ ಆಗಿ ಹೇಳ್ತಾ ಇರುವಂಥದ್ದು ನಾನು. ಈಗ ಅವ್ರ ಬೇಲ್ ಅಪ್ಲಿಕೇಶನ್ ನಾಳೆ ಜುಡಿಷಿಯಲ್ ಕಸ್ಟಡಿ ಕೊಟ್ಟ ತಕ್ಷಣ ಹೇಳ್ತಾರೆ, ನೋಡಿ ಈ ರೀತಿ ತಪ್ಸ್ಕೊಂಡು ಓಡಾಡ್ತಾ ಇದ್ದಾರೆ ಇವರು, ಮತ್ತು ನ್ಯಾಯಾಂಗ ವ್ಯವಸ್ಥೆ ಬಗ್ಗೆನೇ ಅವಮಾನ ಮಾಡ್ತಾರೆ ಇವರು, ಹಾಜರಾಗೋದಿಲ್ಲ, 108 ಸಬೂಬುಗಳನ್ನ ಹೇಳ್ತಾರೆ, ಬಿಡಬೇಡಿ ಅಂತಾರೆ. ಅದು ಒಂದೇ ಕಾರಣ ಅಲ್ಲ. ಅದಾದ್ಮೇಲೆ ಹೇಳ್ತಾರೆ ಇವ್ರ ಮೇಲೆ ಇಷ್ಟೊಂದು ಚಾರ್ಜಸ್ ಇದೆ, ಇವರು ಉಪಮುಖ್ಯಮಂತ್ರಿಗೆ ಇಷ್ಟೊಂದು ಚಾರ್ಜಸ್ ಇದೆ ManishSisodia ಮೇಲೆ ಅಂದಮೇಲೆ ಅದರ ಪಾರ್ಟ್ ಆಫ್ the government ಇವರು. ನೋಡಿ ಎಂಥ ಕ್ರಿಮಿನಲ್ ಮೈಂಡು ಅಂದರೆ ಅರವಿಂದ್ ಕೇಜ್ರಿವಾಲ್ದು. ಈತ ಎಲ್ಲಿಯೂ ಸಹಿ ಮಾಡಲಿಲ್ಲ, ಒಂದೇ ಒಂದು ಪೋರ್ಟ್ಫೋಲಿಯೋ ಜೊತೆಗೆ ಇಟ್ಕೊಳ್ಳಿಲ್ಲ, ಈತನ ಪೋರ್ಟ್ಫೋಲಿಯೋನೇ ಇಲ್ಲ. ಇಡೀ ಹಗರಣವನ್ನು ತಾನೇ ಮುನ್ನಡೆಸಿದ. ಮನೀಶ್ ಸಿಸೋಡಿಯಾನ ಇಟ್ಕೊಂಡು, SatyendraJain ಇಟ್ಕೊಂಡು, ಸಂಜಯ್ ಸಿಂಗ್ನ ಇಟ್ಕೊಂಡು ತಾನೇ ವ್ಯವಹಾರ ಮಾಡಿಸಿದ್ದು. ಮನೆಯಲ್ಲಿ, ಇವ್ರ ಮನೆಯಲ್ಲಿ ನಡೆದು. ಇವರು ಇಬ್ಬರು ಆಪ್ತ ಕಾರ್ಯದರ್ಶಿಗಳು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ ಆಲ್ರೆಡಿ. ಈಗ ಅಂಥ ಮನುಷ್ಯ ಎಲ್ಲಿಯೂ ಸಹಿ ಹಾಕಿಲ್ಲ. ಆದರೆ ಯಾರ್ಯಾರು ಆರೋಪಿಗಳಿದಾರಲ್ಲ ಅವರೆಲ್ಲ ಈತನ ಮೇಲೆ ಹೇಳಿದ್ದಾರೆ. ಅರವಿಂದ್ ಕೇಜ್ರಿವಾಲ್ ಹೇಳಿದ್ದಕ್ಕೆ ನಾವು ದುಡ್ಡನ್ನು ತರಿಸಿದ್ವಿ, ಸುಕೇಶ್ ಚಂದ್ರಶೇಖರಿಂದ ಹಿಡಿದು ಪ್ರತಿಯೊಬ್ಬರು ಈತನ ಬಗ್ಗೆ ಕಂಪ್ಲೇಂಟ್ಗಳನ್ನು ಹೇಳಿದ್ದಾರೆ. ಹೇಗೆ ಹೇಗೆ ಈತ ಉಡುಗೊರೆಯನ್ನು ಪಡೆದ, ಹೇಗೆ ಕ್ಯಾಶ್ ಪಡೆದ, ಯಾವ ರೀತಿ ದುಡ್ಡು ಕೊಟ್ಟು ಬಂದ್ವಿ ಅಂತೆಲ್ಲ ರೆಕಾರ್ಡ್ ಆಗಿದೆ. ಹೀಗಿರುವಾಗ ಮತ್ತೆ ಈತ ಬೇಲ್ ಅಪ್ಲಿಕೇಶನ್ ಇವ್ರು ಯಾವುದೇ ಅಲ್ಲ, ಕಪಿಲ್ ಸಿಬಲ್ ಅಲ್ಲ, ಅಭಿಷೇಕ್ ಮನು ಸಿಂಘ್ವಿ ಅಲ್ಲ, ಯಾರೇ ಹಾಕಲಿ ಈತನಿಗೆ ಬೇಲ್ ಸಿಗ್ಲಿಕ್ಕೆ ಸಾಧ್ಯವೇ ಇಲ್ಲ. ಅದಾದಮೇಲೆ ಈತನ ತಿಹಾರ್ ಜೈಲಿಗೆ ಕಳಿಸಲಾಗತ್ತೆ. ತಿಹಾರ್ ಜೈಲಿಗೆ ಕಳಿಸಿದ ಮೇಲೆ ನಿನ್ನನ್ನು ಭೇಟಿ ಆಗ್ಲಿಕ್ಕೆ ಬರೋರು ಯಾರು? 1 2 3 ಹೆಸರು ಕೇಳ್ತಾರೆ. ಹೆಂಡತಿ ಬರ್ತಾರೆ, ಮಗ ಬರ್ತಾನೆ, ಜೊತೆಗೆ ನಿಮ್ಮ ಮಾವ ಅತ್ತೆ ಇದಾರೆ ಮನೇಲಿ ಅವ್ರು ಬರ್ತಾರೆ, ಮತ್ತೆ ಯಾರು ಬರ್ತಾರೆ ಹೆಸರು ನೋಟ್ ಮಾಡಬೇಕು. ಭೇಟಿಗೆ ಸಮಯವನ್ನು ನಿಗದಿಪಡಿಸ್ತಾರೆ, ಇಡೀ ದಿವಸ ಹೋಗಿ ಮಾತಾಡೋಂಗಿಲ್ಲ. ನಿಮ್ಮ ವಕೀಲರು ಯಾರು ಅಂತ ಕೇಳ್ತಾರೆ, ವಕೀಲರ ಹೆಸರು 1 2 ಹೆಸರು ನಮೂದಿಸಬೇಕು. ಸಮಯವನ್ನು ನಿಗದಿ ಮಾಡಲಾಗತ್ತೆ. ಈ ಸಂದರ್ಭದಲ್ಲಿಯೇ ಸಂದರ್ಶನ ಮಾಡಬೇಕು, ಅದಕ್ಕಿಂತ ಹೆಚ್ಚು ಮಾಡಲಿಕ್ಕೆ ಆಗೋದಿಲ್ಲ. ಹೀಗಿರುವಾಗ ಒಬ್ಬ ವ್ಯಕ್ತಿ ಮುಖ್ಯಮಂತ್ರಿಯಾಗಿ ಮುಂದುವರಿಯಲಿಕ್ಕೆ ಸಾಧ್ಯವಾ? ಇವ್ರನ್ನ ಭೇಟಿಯಾಗಲಿಕ್ಕೆ, ಒಬ್ಬ ಮುಖ್ಯಮಂತ್ರಿಯನ್ನು ಭೇಟಿಯಾಗಲಿಕ್ಕೆ ಸಾಧ್ಯ ಇಲ್ಲ, ಜೈಲು ಒಳಗಡೆ ಇದ್ದಾರೆ ಅಂದರೆ ಅಲ್ಲಿ ರಾಜ್ಯವನ್ನು ನಡೆಸುವಂಥ ಪ್ರಶ್ನೆ ಬರೋದೇ ಇಲ್ಲ. ಮೊದಲನೇದಾಗಿ he is deemed to be suspended, number 1 ಅಮಾನತು. ಎರಡನೇದು, ಜೈಲಿನಲ್ಲಿ ಈತನ ಸಮನ್ವಯ ಆಗೋದಿಲ್ಲ. ಇವರೆಲ್ಲ ಕಾರಣ ಹೇಳ್ತಾ ಇರೋದೇನು ಅಂದರೆ, ಸುಬ್ರತೋ ರಾಯ್ನ ಪ್ರಕರಣ ಹೇಳ್ತಾ ಇದ್ದಾರೆ, ಸಹಾರಾ ಗ್ರೂಪ್ನ ಸುಬ್ರತೋ ರಾಯ್. ಸುಬ್ರತೋ ರಾಯ್ ಮುಖ್ಯಮಂತ್ರಿ ಅಲ್ಲ, ಆತ ಒಂದು ಕಾರ್ಪೊರೇಟ್ ಕಂಪನಿ ಜಾಯಿಂಟು. ಆತನ ಮೇಲೆ ಇದ್ದದ್ದು ವಂಚನೆಯ ಪ್ರಕರಣಗಳು, ನಿಮ್ಮ ಮೇಲಿರೋದು ಭ್ರಷ್ಟಾಚಾರದ ಪ್ರಕರಣಗಳು. ನಿಮ್ಮ ಕೋರ್ಟೆ ಬೇರೆ, ಅವ್ರ ಕೋರ್ಟೆ ಬೇರೆ, ಅವ್ರದ್ದು ಮನಿ ಲಾಂಡ್ರಿಂಗ್ ಇದೆ. ಆದರೆ ನೀವು ಮಾಡಿರೋದು ಒಬ್ಬ ಮುಖ್ಯಮಂತ್ರಿಯಾಗಿ ಸಂವಿಧಾನಾತ್ಮಕ ಹುದ್ದೆಯಲ್ಲಿದ್ದಂಥವರು ನೀವು ಮಾಡಿರುವಂಥ ಭ್ರಷ್ಟಾಚಾರ ಇದು. ಸುಬ್ರತೋ ರಾಯನ ಪ್ರಕರಣ ಬೇರೆ, ಅಲ್ಲಿ ಆಗಿರುವಂಥ ದಾಖಲಾತಿಗಳು ಬೇರೆ, ಆತನ ಮೇಲಿದ್ದಂಥ ನಿಗಾ ಬೇರೆ, ಚಾರ್ಜಸ್ ಬೇರೆ, ಅದಕ್ಕೂ ಇದಕ್ಕೂ ಕಂಪೇರ್ ಮಾಡಲಿಕ್ಕೆ ಆಗೋದಿಲ್ಲ. ಆದರೆ ಇವರು ಆಮ್ ಆದ್ಮಿ ಪಕ್ಷದವ್ರು ಹೇಳ್ತಾರೆ, ಸುಬ್ರತೋ ರಾಯ್ ಪರ್ಮಿಷನ್ ಕೊಟ್ಟಿಲ್ವಾ, ಜೈಲಲ್ಲಿದ್ದು ಆತ ಸಹಾರಾ ಕಂಪ್ನಿ ನಡೆಸಿಲ್ವಾ? ಸಹಾರಾ ಕಂಪ್ನಿ ಒಂದು ಖಾಸಗಿ ಕಂಪ್ನಿ, ಅದು ನಡೆದ್ರು ಲುಕ್ಸಾನ್ ಆದರೂ ದಿವಾಳಿ ಆದರೂ ಸಂಬಂಧ ಇಲ್ಲ. ಇದು ಸರ್ಕಾರ, ಜನರಿಂದ ಆದ ಸರ್ಕಾರ. ಜನರು ಬೇಕೆಂದಾಗ ಆ ಪ್ರತಿನಿಧಿ ಸಿಗಬೇಕು. ಈತ ಪ್ರತಿನಿಧಿ ಕಾರ್ಪೊರೇಟ್ ಕಂಪ್ನಿಯ CEO ಅಲ್ಲ, MD VP ಅಲ್ಲ, ವೈಸ್ ಪ್ರೆಸಿಡೆಂಟ್ ಅಲ್ಲ. ಈತ ನಮಗೆ ಉತ್ತರ ಹೇಳಬೇಕಾದಂಥ ವ್ಯಕ್ತಿ. ಈತ ಎಲ್ಲೋ ಜೈಲಲ್ಲಿ ಕುತ್ಕೊಂಡು ನಾನು ಸರ್ಕಾರ ನಡೆಸ್ತೀನಿ ಅಂದರೆ ಜನ ಸುಮ್ಮನೆ ಇರ್ಲಿಕ್ಕೆ ಸಾಧ್ಯವ? ಪ್ರಜಾಪ್ರಭುತ್ವ ವ್ಯವಸ್ಥೆ ಇದು. ಏನಾಗತ್ತೆ, ಒಂದು ಬೇರೆ ಮುಖ್ಯಮಂತ್ರಿಯನ್ನು ನೇಮಕಾತಿ ಮಾಡಬೇಕು, ಚುನಾಯಿತರನ್ನಾಗಿ ಮಾಡಬೇಕು. ಇಲ್ಲ ಅಂತಂದರೆ ಸರ್ಕಾರವನ್ನು ಅಮಾನತಿನಲ್ಲಿಡಲಾಗತ್ತೆ. ಚುನಾವಣೆ ಇರಲಿ, ಎಂಥದೇ ಇರಲಿ, ಅರವಿಂದ್ ಕೇಜ್ರಿವಾಲ್ಗೆ ಆಗುವಂಥ ಶಿಕ್ಷೆ ಆಗಲೇಬೇಕು. ಅದು ನನ್ನ ದನಿ ಅಲ್ಲ, ನಿಮ್ಮೆಲ್ಲರ ದನಿ. ಸಂಚಿಕೆ ಇಷ್ಟ ಇದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ಬಹಳಷ್ಟು ವಿಷಯಗಳಿದೆ ಮಾತಾಡೋಕ್ಕೆ. ಏನು ಮಾಡ್ತೀರಾ, ಸಮಯದ ಕೊರತೆ ಇರುತ್ತೆ. ಇನ್ನೂ ಹಲವಾರು ವಿಷಯಗಳನ್ನು ಎಲೆಕ್ಟೋರಲ್ ಬಾಂಡ್ ಬಗ್ಗೆ ಮಾತಾಡಬೇಕಾಗಿದೆ. ನಾನು ಕೆ ಅಣ್ಣಾಮಲೈ ಕೊಯಮತ್ತೂರಲ್ಲಿ ಚುನಾವಣೆ ನಿಂತಿದ್ದಾರೆ, ಅದ್ರ ಕುರಿತಾಗಿ ಮಾತನಾಡಬೇಕಾಗಿದೆ. ಕಾಂಗ್ರೆಸ್ ಪಕ್ಷ ದಿವಾಳಿ ಎದ್ದದ್ದು, ಬ್ಯಾಂಕ್ ಅಕೌಂಟ್ ಜಪ್ತಿ ಮಾಡಿದ್ದಕ್ಕೆ ನಾವು ದಿವಾಳಿಯಾಗಿದ್ದೇವೆ, ನಮ್ಮ ಹತ್ರ ಚಹಾ ಕುಡಿಲಿಕ್ಕೆ ದುಡ್ಡಿಲ್ಲ ಅಂತ ಹೇಳಿದರೆ ಅದ್ರ ಮೇಲೆ ವಿಡಿಯೋ ಮಾಡಬೇಕು. ಹಲವಾರು ವಿಷಯಗಳಿದ್ದಾವೆ, ಒಂದೇ ಸಂಚಿಕೆಯಲ್ಲಿ ಎಲ್ಲವನ್ನು ಹೇಳಲಿಕ್ಕಾಗೋದಿಲ್ಲ. ಇದು ಸುದೀರ್ಘ ಆಗಿದ್ದರೆ ದಯವಿಟ್ಟು ಕ್ಷಮಿಸ್ಬಿಡಿ. ದಯವಿಟ್ಟು ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗುವುದನ್ನು ನಿಲ್ಲಿಸಬೇಡಿ. ನಿಮ್ಮ ಸಹಾಯವಿಲ್ಲದೆ ನಮ್ಮ ಸಂಸ್ಥೆ ನಡೆಯೋಕ್ಕೆ ಸಾಧ್ಯವೇ ಇಲ್ಲ. ನಮಸ್ಕಾರ.